ಇದಕ್ಕೆ ರೈತರು ಕೂಡ ನಮಗೆ ನೋಡಿ ನಾನು ಕೂಡ ಇದ್ರ ಬಗ್ಗೆ ಸ್ಪಷ್ಟೀಕರಣವನ್ನು ಬಯಸಿದ್ದೀನಿ ನನ್ನ ಪ್ರಕಾರ ಅದು ಹತ್ತು ಸಿ ಎಂ ಇರಲಿಕ್ಕೆ ಸಾಧ್ಯ ಇಲ್ಲ ಅಲ್ಲರೂ ಒಂದು ಒಂದೊಂದು ಒಂದು ಎರಡು ಎಮ್ ಸಿ ಇರಬೇಕು ಅಂತೇಳಿ ನನಗೆ ಇದ್ದಂಥ ಮಾಹಿತಿ ಆದರೂ ಕೂಡ ನಾನು ಕೂಡ ಯಾಕಂದ್ರೆ ನಾವು ಕೂಡ ಇಲ್ಲಿ ಮನೆ ತುಚ್ಚಿ ಬಬಲೇಶ್ವರದಲ್ಲಿ ನಾವು ಕುಡಿಲಿಕ್ಕೆ ಪಾಯಿಂಟ್ ಟು ಫೈವ್ ನೀರಿಗೆ ನಾವು ಹರಸಾಸ ಮಾಡಬೇಕಾಯ್ತು ಪಾಯಿಂಟ್ ಟು ಫೈವ್ ನಮ್ಮ ತುಚ್ಚು ಬೊಬಲೇಶ್ವರ ಕೂಡ ಹೋಗ್ಲಿ ಏನಿದಾರ ಆರ್ ಸಿ ಅವರು ಆದೇಶ ಮಾಡಿದ್ಮೇಲೆ ಆ ಪಾಯಿಂಟ್ ಟು ಫೈವ್ ನಾವು ತಗೋಬೇಕಾದ್ರೆ ಅಲ್ಲಿ ರೈತರೆಲ್ಲರೂ ಪ್ರತಿಭಟನೆ ಮಾಡಿದ್ರು ಜನನೂ ಕೂಡ ನಡೀತಾ ಇದೆ ಹೀಗಾಗಿ ನಾನು ಅದು ಹತ್ತು ಟಿ ಎಮ್ ಸಿ ನನ್ನ ಪ್ರಕಾರ ಇರಲಿಕ್ಕೆ ಸಾಧ್ಯ ಇಲ್ಲ ಒಂದು ಒಂದೂವರೆ ಟಿ ಅದನ್ನು ಸಿನ್ ರೀತಿ ದೃಷ್ಟಿಯಿಂದ ಕೊಟ್ಟಿರ್ಬೋದು ಅಂತ ನನ್ನ ತಿಳುವಳಿಕೆ ಆಗಿದೆ ನನಗೆ ಗೊತ್ತಿಲ್ಲ ಮತ್ತೆ ಮಾಹಿತಿ ಇಲ್ಲ ನಾನು ಅದನ್ನು ಸ್ಪಷ್ಟ ಕಂಡು ನೋಡ್ತೀನಿ ಹತ್ತು ಟಿ ಎಮ್ ಸಿ ಆಗಿದೆ ನಿಜವಾಗ್ಲೂ ಕೂಡ ಅದು ಬಹಳ ದೊಡ್ಡ ಅನ್ಯಾಯ ಆಗುತ್ತೆ ಹತ್ತು ಟಿ ಎಮ್ ಸಿ ಇರಲಿಕ್ಕೆ ಸಾಧ್ಯ ಇಲ್ಲ ಒಂದು ಟಿ ಎಂ ಸಿ ಇರೋದ್ರೆ ಮಾನ್ವೀಯತೆಯಿಂದ ಕೊಡಬೇಕಾಗ್ತದೆ ನಾವು ಕೊಡುವಂಥದ್ದು ದುಡ್ಡು ಆಯ್ತದೆ ಹೀಗಾಗಿ ಖಚಿತ ಮಾಹಿತಿಯನ್ನು ಪಡ್ಕೊಡ್ತಾರೆ ನಮ್ಮ ಸರ್ ಅಧಿಕಾರಿಗಳು ಬೇಡ ಅಂತಂದ್ರೂ ಸಹಿತ ಸಚಿವರು ನೀರು ಬಿಡಿಸಿದ್ರು ಅನ್ನೋದು ಒಂದು ಆರೋಪ ನಾನು ಅದನ್ನು ಗೊತ್ತಿಲ್ಲ ನನಗೆ ನಾನು ಚೆಕ್ ಮಾಡ್ತೀನಿ ಸುಮ್ಮನೆ ನಾನು ಯಾರು ಹೇಳಿದ ಮೇಲೆ ನಾನು ಮಾತಾಡೋಕೆ ಅವರು ಜವಾಬ್ದಾರ ಸಚಿವರು ಅದರ ಅವೆಲ್ಲ ನಾನು ತಿಳ್ಕೊಂಡು ನಾನು ವಿಚಾರ ಮಾಡ್ತೀನಿ ಸರ್ ಲಿಂಗ ಲಿಂಗಾಯತ ಸಭೆ ಮಾಡ್ತೀನಿ ಅಂತ ಹೇಳಿದ್ರು ಸರ್ ನೋಡಿಪ್ಪ ನಾನು ಯಾವ ಸಂದರ್ಭದಲ್ಲಿ ಹೇಳಿದ್ದೀನಿ ಯಾರೋ ಒಬ್ಬರು ಪ್ರಶ್ನೆ ಕೇಳಿದರು ಪ್ರಶ್ನೆ ಹೇಳಿದ್ದೀನಿ ಲಿಂಗಾಯತರು ಸಭೆ ಮಾಡ್ಬೋದು ತಪ್ಪೇನಿದೆ ಯಾಕಂದರೆ ನಮ್ಮಲ್ಲಿ ಸಾಕಷ್ಟು ಲಿಂಗಾಯತರಲ್ಲೂ ಕೂಡ ಸಮಸ್ಯೆಗಳಿದಾವೆ ನಮ್ಮಲ್ಲಿ ಮೀಸಲಾತಿ ಸಮಸ್ಯೆ ಇದೆ ಉದ್ಯೋಗದಲ್ಲಿ ಮೀಸಲಾತಿ ಕೊಡಬೇಕು ಕುಪ್ಪಂಗಡಿಗಳು ಎಲ್ಲನೂ ಕೂಡ ಬೇರೆ ಬೇರೆದನ್ನು ಕೇಳ್ತಾ ಇದ್ದಾವೆ ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಮಾಡಬೇಕೆ ಆದ್ಮೇಲೆ ನಾವು ಎಲ್ಲರೂ ಹೋಗಿ ಭೇಟಿಯಾಗಿದ್ದೀವಿ ಎಲ್ಲ ಶ್ರೀಗಳು ಶಾಸಕರು ಎಲ್ಲರು ಮಂತ್ರಿಗಳು ಎಲ್ಲ ಕೂಡ ಹೋಗಿ ಅಲ್ಲಿ ಅಕ್ಷರದ ಒಂದು ಒಂದು ಬಜೆಟನ್ನು ಅನೌನ್ಸ್ ಮಾಡಿದ್ದಾರೆ ಕಮಿಟಿಯನ್ನು ಮತ್ತು ವಚನ ವಿಶ್ವವಿದ್ಯಾಲಯನ ನಮ್ಮ ಬಸವ ಕಲ್ಯಾಣದಲ್ಲಿ ಅನುಭವ ಮಟ್ಟದಲ್ಲಿ ಕೇಳದೀವಿ ಜೀರ್ಣೋದ್ಧಾರ ಆಗ್ಬೇಕು ಅಲ್ಲ ಸಂಸ್ಕೃತಿ ಕೇಳಿದಿರಿ ನಮ್ಮ ಸಮಸ್ಯೆಗಳಿಗೆ ನಾವು ಕೂಡ ತಪ್ಪೇನಿದೆ ಅಂತ ಹೇಳಿದೀನಿ ನಿಮ್ಗೆ ಏನೇ ಸೀದಾ ಹೇಳಿದ್ರು ಕೂಡ ಅದಕ್ಕೆ ರಾಜಕೀಯ ವಯಸ್ತಿರ್ತೀವಿ ತಪ್ಪೇನಿಲ್ಲ ಅದರಂತೆ ಎಲ್ಲರೂ ಎಲ್ಲಾ ಸಮುದಾಯಗಳು ಕೂಡ ತಪ್ಪೇನಿಲ್ಲ ಅಂತ ಹೇಳಿದೀನಿ ಪೂರ್ತಿ ನೋಡ್ರಿ ನೀವು ವಕ್ರಿಗರು ಸೇರಿದ್ರು ತಪ್ಪಿಲ್ಲ ಲಿಂಗಾಯತರು ಸೇರಿದ್ರು ತಪ್ಪಿಲ್ಲ ದಲಿತರು ಸೇರಿದ್ರು ತಪ್ಪಿಲ್ಲ ಹಿಂದೂದವ್ರು ಸೇರಿದ್ರೂ ತಪ್ಪಿಲ್ಲ ನಾಯಕರುಗಳು ಸೇರೋ ತಪ್ಪಿಲ್ಲ ಆಮೇಲೆ ನೀವು ರಾಜಕೀಯಕ್ಕೆ ಹೋಗಸ್ತೀರ ಅದನ್ನು ಹೇಳಿದ್ದೀನಿ ಕುರ್ಸಿ ಖಾಲಿ ಇಲ್ಲ ಮತ್ತು ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ ಯಾರೇ ಒಬ್ಬ ವ್ಯಕ್ತಿ ಯಾವುದೇ ಒಂದು ಸಮಾಜ ಅದು ಲಿಂಗಾಯತರು ಇರ್ಬೋದು ದಲಿತರು ಇರ್ಬೋದು ವಕೀಲರು ಇರ್ಬೋದು ಹಿಂದೂದವ್ರು ಇರ್ಬೋದು ಯಾರೇ ಇದ್ದರೂ ಕೂಡ ಹೈಕಮಾಂಡ್ ಕಮಾಂಡ್ ದಿವಸ ಅಂತಿಮ ಇನ್ನೊಂದು ಹೈ ಹೈಕಮಾಂಡ್ ಏನು ಬಯಸ್ತದೆ ಅದು ಆಗ್ತದೆ ನಾವು ಸಮುದಾಯದವರಾಗಲಿ ಅಥವಾ ಏನು ವೈಯಕ್ತಿಕವಾಗಿ ನಾ ಸ್ವಯಂ ಘೋಷಿತವಾಗಿ ನಮ್ಮನ್ನು ನಮ್ಮ ಮುಖ್ಯಮಂತ್ರಿ ಅಂದ್ರೆ ಅದು ಹಾಕಿದಾರೆ ನಮ್ಮ ಪಕ್ಷದ ಪದ್ಧತಿ ಇಲ್ಲ ಅದನ್ನು ಹೇಳಿದಿರಿ ಹಿಂದೆ ವೀರೇಂದ್ರ ಇದ್ದಾಗ ನಾವು ನೂರ ಎಂಬತ್ತಾರು ಸೀಟ್ ಪಡ್ಕೊಂಡಿದ್ವಿ ನಿಮ್ಮ ತಪ್ಪಾಗಿ ಹೇಳಿದ್ದೀನಿ ನಾವು ನೂರ ಎಪ್ಪತ್ತೆಂಟರಲ್ಲಿ ನೂರ ಎಂಬತ್ತಾರು ಸೀಟ್ಸ್ ನನ್ನ ಪ್ರಕಾರ ವೀರೇಂದ್ರ ಪಾಟೀಲ್ದಾಗ ನೂರ ಎಂಬತ್ತಾರು ಸೀಟು ಲಿಂಗಾಯತ ನೇತೃತ್ವ ವಹಿಸಿಕೊಂಡ್ಮೇಲೆ ವೀರೇಂದ್ರ ಪಾಟೀಲ್ ಸಂದರ್ಭದಲ್ಲಿ ಸಿಕ್ಕಿದೆ ಕರೆಕ್ಟಾ ಲಿಂಗ ವೀರೇಂದ್ರ ಪಾಟೀಲ್ ಆರೋಗ್ಯದಾಗ ಅವ್ರನ್ನ ರಾಜೀನಾಮೆ ಕೊಡಬೇಕಾಯಿತು ಅದ್ರ ಪರಿಣಾಮ ಏನು ಪಟ್ವಿ ನಾವು ನಾವೊಬ್ಬ ಶಾಸಕವಾಗ ಒಂದೂರ ಎಂಬತ್ತಾರು ಹೋಗಿ ಮೂವತ್ತಾರಕ್ಕೆ ಬಂದಿವಿ ನೂರ ಐವತ್ತು ಸೀಟ್ ಕಡಿಮೆ ಆಯ್ತು ನಮಗೆ ವಿದ್ಯಾರ್ಥಿಗಳದ್ದು ಪ್ರಭಾವ ಇದೆ ಒಕ್ಕಲಿಗೂ ಪ್ರಭಾವ ಇದೆ ದಲಿತರದು ಇದೆ ಎಂದ ಎಲ್ಲರೂ ಕೂಡಿದಾಗ ಪಕ್ಷ ಯಾವುದೇ ಒಂದು ಜಾತಿ ಮೇಲೆ ನಾವು ಅವಲಂಬಿತಾಗಿ ನಾವು ರಾಜ್ಯ ಆಡ ಆಡಳಿತ ಮಾಡ್ತೀವಿ ಅಥವಾ ನಾವು ರಾಜಕೀಯ ಮಾಡ್ತೀವಿ ಚುನಾವಣೆ ಇರ್ತಿದ್ರೆ ಅದು ತಪ್ಪು ಇನ್ನೂ ಸಣ್ಣ ಸಣ್ಣ ಸಮುದಾಯಗಳು ಕಂಬಾರ ಕುಂಬಾರ ಪತ್ತಾರ ಏನೇನಿದಾವಲ್ಲ ಅಲ್ಪ ಸ್ವಲ್ಪ ಅವು ಕೂಡ

ಅದು ರಾಜಣ್ಣ ಅವರು ತ ಅವ್ರಿಗೆ ನನಗೇನಾಗಿದೆ ನನಗೆ ಗೊತ್ತಿಲ್ಲ ಅವರು ಮುಖ್ಯಮಂತ್ರಿಗಳಿಗೆ ಹೋಮ್ ಹೋಮ್ ಮಿನಿಸ್ಟರ್ಗೆ ಅವರು ಅವರು ತಮ್ಮ ಏನಾಗಿದೆ ಅದನ್ನು ನನಗೆ ತಿಳಿಸಿದ್ದಾರೆ ನನಗೆ ಗೊತ್ತಿಲ್ಲ ವೈಯಕ್ತಿಕವಾಗಿ ನಾನು ಏನೇನು ಕೂಡ ಹೇಳಿದ್ದೀನಿ ಈ ರೀತಿ ಯಾರೇ ಮಾಡಲಿಕ್ಕೂ ರಾಜಕೀಯವಾಗಿ ರಾಜಕೀಯವಾಗಿರೋದನ್ನು ಸಹ ಗುರಿ ಮಾಡಿ ಒಬ್ಬರನ್ನ ತ್ಯಾಜೆ ಮಾಡುವಂಥದ್ದು ಇದು ಭಾಳ ಹೀನ ಕೆಲಸ ಇದು ಹೀಗಾಗಿ ಇದರಲ್ಲಿ ಅವ್ರನ್ನ ಇದು ಮಾಡಿದ್ದಾರೆ ಯಾರು ಮಾಡಿದ್ದಾರೆ ಯಾಕೆ ಮಾಡಿದ್ದಾರೆ ಅದನ್ನು ಕೂಡ ತನಿಖೆ ಆಗಬೇಕು ಮುಖ್ಯಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ ಬಗ್ಗೆ ಗಮನ ಹರಿಸ್ತಾರೆ ಆತಂಕ ರೈತರು ವ್ಯಕ್ತಪಡಿಸ್ತಾರೆ ಕೆರೆ ಟಿಗೆ ನಾನು ಕೂಡ ಅಟೆಂಡ್ ಆಗಿದೆ ಈ ಟು ಚಿಬೇಶ್ವರದ ಒಂದು ಹಿನ್ನೀರ್ನಿಂದ ಇರೋದ್ರಿಂದ ಸಮಸ್ಯೆ ಆಗಿದೆ ಕೂಡ ಕ್ಯಾಲ್ಕುಲೇಷನ್ಸ್ ಇದೆ ಆ ಕ್ಯಾಲ್ಕುಲೇಷನ್ ಪ್ರಕಾರ ಎಲ್ಲ ಕೆರೆಗಳನ್ನ ಇನ್ಕ್ಲೂಡಿಂಗ್ ಇವತ್ತು ನೀವು ಏನು ಹೊಸದಾಗಿ ಏನು ಹತ್ತೊಂಬತ್ತು ಕೆರೆಗಳ ಜಿಗ್ಜಿಣಗಿ ಗುಂಚೇರಿ ಇಟ್ಕೊಂಡು ಜಿಲ್ಲೆಯ ಎಲ್ಲಾ ಕೆರೆಗಳಿಗೂ ನಾಲ್ಕೂವರೆ ಟಿ ಎಂ ಸಿ ನೀರಿಟ್ಟಿದೀವಿ ಆಮೇಲೆ ಬವಳಿಗಳ ಕುಡಿಬೀರಿಗೂ ನೀರಿಟ್ಟಿದ್ದೀವಿ ನಗರದ ಇದಕ್ಕೂ ಕೂಡ ನೀರಿಟ್ಟಿದ್ದೀವಿ ಹೀಗಾಗಿ ಅದು ಆತಂಕ ಬರ್ತುವಂಥದ್ದು ಎಲ್ಲರಿಗೂ ಕೂಡ ನೀರು ಸಿಕ್ತದೆ ಎಸ್ ಐ ಟಿ ತನಿಖೆ ಬೇಡ ಅಂದರೆ ರಜಾನ ಎಸ್ ಐ ಟಿ ಮಾಡಿ ನಮ್ಮ ಆ ಪಕ್ಷ ನಮ್ಮ ಆ ಪಕ್ಷದಲ್ಲಿ ಇಟ್ಕೊಳ್ಳೋದಕ್ಕೆ ಅವ್ರ ಎಸ್ ಐ ಟಿ ಮೆಂಟ್ ನನಗೆ ಗೊತ್ತಿಲ್ಲ ಅವ್ರು ಎಲ್ಲಿ ಹೇಳಿದ್ದಾರೆ ಏನು ಹೇಳಿದ್ದಾರೆ ನನ್ನ ಕೇಳಿಲ್ಲ ಅದು ನನ್ನ ತನಿಖೆ ಎಸ್ ಐ ಟಿ ಮಾಡಿದರೆ ನ್ಯಾಯ ಸಿಗುತ್ತೆ ಅನ್ನೋ ನಾನು ನಾನು ಕೇಳಿಲ್ಲ ನೀವು ಹೇಳಿದ ಮೇಲೆ ನಾನು